ಅಣ್ಣ, ನಾನು ಇಲ್ಲಿ ಬನಶಂಕರಿ ಕತ್ರಿಗುಪ್ಪೆ ಇಟ್ಮೂರು ಅಂತ.
ಓಕೆ, ನೀವ್ ಏನ್ ಕ್ಯಾಬ್ ಡ್ರೈವರಾ ಇಲ್ಲ ಗೂಡ್ಸ್ ಗಾಡಿ ಡ್ರೈವರಾ, ಆಟೋ?
ಇಲ್ಲಿ ಇಲ್ಲ, ಗೂಡ್ಸ್ ಗಾಡಿ ಅಣ್ಣ, ತ್ರೀ ವೀಲರ್ ಗೂಡ್ಸ್ ಗಾಡಿ.
ಹೇಳಿ ಮ್ಯಾಟ್ರ್ ಹೇಳಿ.
2 ತಿಂಗಳು EMI ಕಟ್ಟಿರ್ಲಿಲ್ಲ ನಾನು.
ಓಕೆ.
ಅದು ಈ ಅಮ್ಮ ಇವತ್ತಿಗೆ ಒಂದು ವಾರದಿಂದ 17ನೇ ತಾರೀಕಲ್ಲಿ ಸೀಸ್ ಮಾಡ್ಕೊಂಡ್ರು.
मागच्या वर्षी केला का अजून एक वर्ष?
ಓಕೆ.
ಅದ್ಯಾವ್ದೋ ಬೇರೆ ತರ ಏನೋ ಒಂದು ಏನೋ ನೋಟಿಸ್ ತರ ನೋಟಿಸ್ ಅಂದ್ಬಿಟ್ಟು ಕೊಟ್ಬಿಟ್ಟು ತಗೊಂಡರು ಗಾಡಿನ.
ಸರಿ.
ಅವನಿಗೆ ಇಲ್ಲಿ ಬಿಲ್ ಕಲೆಕ್ಟ್ ಮಾಡ್ತಾರಲ್ಲ, ತಿಂಗಳ ತಿಂಗಳ EMI ಕಟ್ಸ್ಕೊತಾರಲ್ಲ ಅಣ್ಣ,
कामाचं कसं आहे त्याच्याप्रमाणे करा.
ಹಾ, ಓಕೆ.
ಅವ್ರ ಬಗ್ಗೆ ಫೋನ್ ಮಾಡಿದಾಗ 2 ತಿಂಗಳು EMI ಕಟ್ಬಿಟ್ಟು ತಗೊಂಡೋಗಪ್ಪ ಗಾಡಿನ ಅಂತ ಅಂದ್ರು.
पण डेबिट किंवा पण टाकायचं असेल.
ಸರಿ.
ಅದಾದ್ಮೇಲೆ ನಾನು ಶನಿವಾರ ಅಡ್ಜಸ್ಟ್ ಮಾಡ್ಕೊಂಡೆ ಅಣ್ಣ. 18,000 ರೂಪಾಯಿ, 9-9 ಸಾವಿರ ರೂಪಾಯಿ ಕಟ್ಬೇಕಾಗಿರೋದು,
हा, चरित्रामध्ये
ಹ್ಮ್.
9,100 ರೂಪಾಯಿ ಚಿಲ್ಲರೆ.
ಹ್ಮ್.
तर त्यांची जी
ನಾನು 18,000 ರೂಪಾಯಿ ರೆಡಿ ಮಾಡ್ಕೊಂಡೆ.
ह्याच्यात टाकली आहे आणि
ಹ್ಮ್.
ಹಾಕ್ಬಿಟ್ಟು ಕಾಲ್ ಮಾಡಿದೆ, ಶನಿವಾರ ಬೇಡಪ್ಪ ಸೋಮವಾರ ಬಾ ಅಂತ ಅಂದ್ರು.
ते दोन्ही जे आमच्या
ಹ್ಮ್.
ಸರಿ ಅಂದ್ಬಿಟ್ಟು JP ನಗರದ ಹತ್ರ ಐತೆ ಅಣ್ಣ, ಇಲ್ಲಿ ವೆಗಾ ಸಿಟಿ ಮಾಲ್ ಇದೆಯಲ್ಲ, ಅಲ್ಲಿ ನಿಯರ್ ಅಲ್ಲಿ ಆಫೀಸ್ ಐತೆ ಅಲ್ಲಿ.
म्हणजे
ಆಯ್ತು ಹೇಳಿ, ಅವ್ರ ಬ್ರಾಂಚಸ್ಗಳು ಇರ್ತವೆ. ಹಾ.
ಅಲ್ಲಿಗೆ ಕರೆದ್ರು.
ಹ್ಮ್.
ಅಲ್ಲಿಗೆ ಹೋದೆ, ನಿನ್ನೆ ಹೋದೆ ಅಲ್ಲಿಗೆ.
ಹ್ಮ್.
ನಿನ್ನೆ ಹೋದಾಗ 22,800 ಚಿಲ್ಲರೆ ಹೇಳಿದ್ರು ಅಣ್ಣ, ಸೀಸಿಂಗ್ ಚಾರ್ಜು.
Cheque bounce charge, OD charge, late payment charges, seizing charges ಎಲ್ಲ ಸೇರ್ಸಿ ಹಾಕ್ತಾರೆ.
ಅದೇನೇನೋ ಹೇಳಿದ್ರು. ಅಷ್ಟು 22,800 ಚಿಲ್ಲರೆ ಹೇಳಿದ್ರು.
ಹ್ಮ್.
ನಾನು ಅವನಿಗೆ 22,000 ಐತೆ ಅಣ್ಣ, ಕಟ್ತೀನಿ 22,000 ನನ್ನ ಹತ್ರ ಅಂತ ಅಂದ್ಬಿಟ್ಟು ಹೇಳ್ದೆ ಅವ್ರಿಗೆ.
आणि तिथे 6 महिन्यानंतर पण
ಹ್ಮ್.
ಸರಿ ಆಯ್ತು ಕಟ್ಟು ನಾಳೆ ಅಂತ ಅಂದ್ಬಿಟ್ಟು ಇವತ್ತು ಹೋದೆ ಮತ್ತೆ.
इतक्या लवकर
ಹ್ಮ್.
ನೆನ್ನೆ 18,000 ರೂಪಾಯಿ ಅಷ್ಟೇ ಇದ್ದಿದ್ದು, ಇವತ್ತು ಇನ್ನೊಂದು ಬೇರೆ ಕಡೆ ಇಸ್ಕೊಂಡು ಹೋದೆ.
ಹ್ಮ್.
ಇವತ್ತು ಹೋದಾಗ ಅವ್ರು ಯಾರೋ ಸ್ಟೇಟ್ ಹೆಡ್ ಅಂತೆ ಅವನ ಮ್ಯಾನೇಜರು.
ಹ್ಮ್.
ಅಲ್ಲಿ ಒಬ್ಬ ಅವನೇ, ಅವ್ನ್ ಕನ್ನಡನೂ ಬರಲ್ಲ ಏನೂ ಇಲ್ಲ, ಬರೀ ಇಂಗ್ಲೀಷು ತಮಿಳಲ್ಲೇ ಮಾತಾಡ್ತಾನೆ.
ಹ್ಮ್. ಹ್ಮ್.
ಅಲ್ಲಿ ಹೋಗ್ಬಿಟ್ಟು ಕಟ್ಬೇಕು, ನನ್ ಗಾಡಿ ಬೇಕು ಅಂತ ಕೇಳಿದ್ರೆ ಶುಕ್ರವಾರ ಬನ್ನಿ, ಶುಕ್ರವಾರವರೆಗೂ ಆಗಲ್ಲ ಅಂತ ಅಂತವ್ರಣ.
आणि म्हणजे चांगली नाही.
ಹ್ಮ್.
हे दोन.
ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಅಣ್ಣ. ಶುಕ್ರವಾರ ಶುಕ್ರವಾರವರೆಗೂ ಸುಮ್ಮನೆ ಮನೆ ಕೂತ್ಕೋಬೇಕಾಗ್ತದೆ
ಹ್ಮ್. ಸರಿ ಆಯ್ತು. ನೀವು ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಲೈನ್ ಬಂದ್ ಎಷ್ಟು ವರ್ಷ ಆಯ್ತು?
ಅಣ್ಣ. ನಾನು ಇದಕ್ಕೊಂದು 6 ತಿಂಗಳು ಒಂದ್ ವರ್ಷದಿಂದ ಪ್ಯಾಸೆಂಜರ್ ಗಾಡಿ ಓಡಿಸ್ತಾ ಇದ್ದೆ.
ಅದೇನಾರು ಇರ್ಲಿ, ಡ್ರೈವಿಂಗ್ ಲೈನ್ಗೆ ಬಂದು ಎಷ್ಟು ವರ್ಷ ಆಯ್ತು?
ಒಂದ್ ವರ್ಷ ಆಯ್ತು ಅಣ್ಣ ಕರೆಕ್ಟ್ ಆಗಿ. ಅಂದ್ರೆ ಆಟೋ ಓಡ್ಸಕ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷ ಆಯ್ತು. ಮೊದ್ಲೆಲ್ಲ ಕಾರು, ಪರ್ಸನಲ್ ಕಾರ್ ಓಡಿಸ್ಕೊಂಡಿದ್ದೆ.
ಟೋಟಲಿ ನಿಮ್ಮ ಅಣ್ಣ, ನಿಮ್ಗೆ ಹೇಳಿದ ಅರ್ಥ ಮಾಡ್ಕೊಳ್ಳೋಣ.
ಹೇಳಿ ಹೇಳಿ.
ಟೋಟಲ್ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಲೈನ್ ಬಂದು ಎಷ್ಟು ವರ್ಷಗಳಾಯ್ತು?
ನಾನು 2021ರಲ್ಲಿ ಬಂದಿದ್ದು, ಒಂದ್ 4 ವರ್ಷ ಆಗೈತೆ.
ಆಯ್ತು, 4 ವರ್ಷದಿಂದ ಇದಿರಲ್ವಾ?
ಹ್ಮ್.
ನೀವು ಆಟೋ ಓಡ್ಸಿದಿರೋ, ಕಾರ್ ಓಡ್ಸಿದಿರೋ, ಗೂಡ್ಸ್ ಗಾಡಿ ಓಡ್ಸಿದಿರೋ, ಅದು ನಿಮ್ ಹೊಟ್ಟೆ ಪಾಡಿಗೆ.
ಹ್ಮ್ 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 ಹ್ಮ್.
ಸರಿನಾ?
ಹ್ಮ್ ಅಣ್ಣ.
ಈಗ ಒಬ್ಬ ಡ್ರೈವರು ತೊಂದ್ರೆ ಆದ್ರೆ, ವೆಹಿಕಲ್ ತೊಂದ್ರೆ ಆದ್ರೆ, ನನ್ ತೊಂದ್ರೆ ಸಿಲುಕೊಂಡಾಗ, ನನ್ ತೊಂದ್ರೆಗೆ ಅಟ್ಲೀಸ್ಟ್ ಈಗ ಒಬ್ಬ ಯಾರೋ ಒಬ್ಬ ವ್ಯಕ್ತಿಗೆ ಕಷ್ಟ ಬಂದಿರ್ತದೆ.
ಹ್ಮ್. ಹಾ. ಅಣ್ಣ.
ಅವ್ನ್ ಬಂದಿರೋ ಅಂತ ವ್ಯಕ್ತಿ ಕಷ್ಟ ಬಂದಿದ್ದಾಗ ಒಂದು ದೇವಸ್ಥಾನಗಳಿಗೆ ಹೋಗಿ ದೇವ್ರ ಹತ್ರ ಕಷ್ಟ ಹೇಳ್ಕಂತಾನೆ.
ಅಣ್ಣ.
ಯಾಕ್ ಗೊತ್ತಾ? ದೇವ್ರು ಯಾರ ಹತ್ರನು ಏನು ಹೇಳಕ್ ಹೋಗಲ್ಲ, ಆದ್ರೆ ಒಳ್ಳೇದ್ ಮಾಡ್ಕೊಡ್ತಾನೆ ಅಂತ ದೇವ್ರ ಹತ್ರ ಕಷ್ಟ ಹೇಳ್ಕಂತಾನೆ.
ಹ್ಮ್. ಅಣ್ಣ.
ಅದೇ ತರ ಮನುಷ್ಯ ಹತ್ರನು ಕೂಡ ಹೇಳ್ಕಂತಾನೆ. ಒಂದು ಕೆಲವರು ನನ್ ಮೈ ಮೇಲೆ ದೇವ್ರು ಬರ್ತದೆ ಅಂತ ಹೇಳ್ತಾರೆ, ಅವ್ರ ಹತ್ರ ಹೋಗಿ 500 1000 ಕೊಟ್ಟು ಕೇಳ್ಕೊಂಡು ಹೇಳ್ತಾರೆ. ಅವನು ಹೋಮ ಮಾಡು, ಯಜ್ಞ ಮಾಡು ಅಂತ ಏನೋ ಒಂದ್ ಪುಂಗ್ತಾನೆ. ಇಲ್ಲ ಒಂದ್ ಗಿಣಿಶಾಸ್ತ್ರದವನ ಹತ್ರಕ್ ಹೋಗಿ ನನ್ಗೆ ಹಿಂಗ್ ಆಗ್ಬಿಟ್ಟೈತೆ ಕಷ್ಟ ಏನು ಅಂತ ಆದ್ರೂ ಕೇಳ್ದಾದ್ರೆ ಅವನು ಹೇಳ್ತಾನೆ, ನಿಂದ್ ಯಾಕೋ ಜಾತಕ ಹಂಗೈತೆ ಹಿಂಗೈತೆ, ನೀನ್ ಈ ಪೂಜೆ ಮಾಡ್ಸು ಆ ಪೂಜೆ ಮಾಡ್ಸು, ಇಲ್ಲ ಇಷ್ಟ್ ದುಡ್ಡು ಕೊಡು ಅಷ್ಟ್ ದುಡ್ಡು ಕೊಡು ಅಂತ ಕೇಳ್ತಾನೆ. ಅಲ್ವೇನಣ್ಣ? ಹಂಗೆ ನಿಮ್ಗೆ ಏನೋ ಸಮಸ್ಯೆ ಬಂದಿದೆ, ಈ ಸಮಸ್ಯೆಗೆ ಪರಿಹಾರ ಬೇಕು ಅಂದಾಗ ಅಟ್ಲೀಸ್ಟ್ ನಾವ್ ಯಾವ್ದಾದ್ರು ಒಂದ್ ಸಂಘಟನೆಗಳಲ್ಲಿ ಇರ್ಬೇಕು. ಆ ಸಂಘಟನೆಯಲ್ಲಿ ಹೋಗಿ ಸೇರ್ಕೊಂಡ್ರೆ ಅಟ್ಲೀಸ್ಟ್ ನಮ್ಗ್ ಗೊತ್ತಿಲ್ಲ ಅಂದ್ರೆ ಆ ಗ್ರೂಪ್ ಅಲ್ಲಿ ಹೋಗಿ ಒಂದು ವಾಯ್ಸ್ ಕ್ಲಿಪ್ ಕೊಟ್ಟು ನಮ್ಗೆ ಹಿಂಗಾಗಿದೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ನಿಮ್ಮಂತವ್ರ ಸಮಸ್ಯೆಗಳಿಗೆಲ್ಲ ಹೋಗಿ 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 ಚಪ್ಪಲಿ ಸಮಸ್ಕೊಂಡಿರ್ತೀವಲ್ಲ, ಅದ್ರಲ್ಲಿ ತುಂಬಾ ಅನುಭವಗಳಾಗಿರ್ತವೆ. ಅವಾಗ ನಾವು ಹಿಂಗಲ್ಲಪ್ಪ ಹಿಂಗ್ ಮಾಡ್ಕೋ ಅಂತ ನಿಮ್ಗೆ ಹೇಳ್ದಾಗ ನಿಮ್ಗೆ ಏನಾಗುತ್ತೆ, ಆ ಸಮಸ್ಯೆಗೆ ಅಟ್ಲೀಸ್ಟ್ ಒಂದ್ ಪರಿಹಾರದ ದಾರಿ ಆದ್ರೂ ಸಿಗ್ತದೆ.
ಹೌದಣ್ಣ, ಅದಕ್ಕೆ
ಒಂದ್ ನಿಮಿಷ ನಾನು ಹೇಳೋದನ್ನ ಫುಲ್ ಕೇಳಿಸ್ಕೊಳ್ಳಿ.
ಹೇಳಿ ಹೇಳಿ.
ಇದನ್ನೇನೆ ನೀವು ಕೂಡ ಅಷ್ಟೇ, ಕಷ್ಟ ಬಂತು ದೇವ್ರ ಹತ್ರಕ್ಕೆ ಹೋಯ್ತಿರೋ, ಪೂಜಾರಪ್ಪನ ಹತ್ರಕ್ಕೆ ಹೋಯ್ತಿರೋ, ಗಿಣಿಶಾಸ್ತ್ರದವನ ಹತ್ರಕ್ಕೆ ಹೋಯ್ತಿರೋ, ಒಟ್ನಲ್ಲಿ ನಿಮ್ ಸಮಸ್ಯೆ ಹೇಳ್ಕಂತೀರಾ. ನಿಮ್ ಸಮಸ್ಯೆಗೆ ಅಂದ್ರೆ ನಿಮ್ ಮನ್ಸಿಗೆ ಸಮಾಧಾನ ಆಗೋ ತರದಲ್ಲಿ ಏನೋ ಒಂದ್ ಮಾಡ್ಕೊಡ್ತಾರೆ, ನಿಮ್ ಮನ್ಸಿಗೆ ಸಮಾಧಾನ ಆಗ್ಬೋದು, ಆಗ್ದೇನು ಇರ್ಬೋದು. ಆದ್ರೆ ಇಲ್ಲಿ ಸಮಸ್ಯೆ ಅಂತ ಬಂದಾಗ ಹೇಳ್ದಾಗ ಹಿಂಗೆಲ್ಲ ಹಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನಿಮ್ ಸೇಫರ್ ಝೋನ್ ಹೋಗ್ತೀರಾ.
ಹೌದು.
ಯಾವತ್ತೇ ಆಗ್ಲಿ ಹೇಳ್ತೀನಿ ಕೇಳಿ, ಗಾಡಿ ಸೀಸ್ ಆಯ್ತು ಅಂತ ಅನ್ಕೊಳ್ಳಿ, ಸೀಸರ್ಗಳು ಬಂದ್ ಕಿತ್ಕೊಂಡ್ರೋ, ಬ್ಯಾಂಕ್ ಅವ್ರು ಬಂದ್ ಕಿತ್ಕೊಂಡ್ರೋ, ನೋಟಿಸ್ ಕೊಟ್ಟು ಕಿತ್ಕೊಂಡ್ರೋ, ಅದ್ ಏನೋ ಫರ್ದರ್ ಯಾವತ್ತೇ ಆಗ್ಲಿ ಸೀಸ್ ಆದಾಗ ಫಸ್ಟ್ ನಿಮ್ದು ಯಾವ್ದು ಬ್ರಾಂಚ್ ಅಲ್ಲಿ ಲೋನ್ ಆಗಿರುತ್ತೆ ಆ ಬ್ರಾಂಚ್ ಹೋಗ್ಬೇಕು, ಫಸ್ಟ್ ಆ ಕೆಲಸ ಮಾಡ್ಬೇಕು. ಆದ್ರೆ ನೆಕ್ಸ್ಟ್ ಡೇಗೆ ಹೋಗ್ತಿರೋ ಇಲ್ಲ ಅವತ್ತೇ ಹೋಗ್ತಿರೋ, ಒಂದು ವೈಟ್ ಪೇಪರ್ ಮೇಲೆ ಕಂಪ್ಲೇಂಟ್ ಬರೀಬೇಕು. ಹೌದು ಸರ್, ನಂದು ಇಷ್ಟು ಬ್ಯಾಲೆನ್ಸ್ ಇದೆ, ನಾನು ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆಯಲ್ಲಿದ್ದೀನಿ, ನನ್ಗೊಂದ್ 20 ದಿನ 15 ದಿನ ಇಲ್ಲ ಒಂದ್ ತಿಂಗಳು ಕಾಲಾವಕಾಶ ಬೇಕು, ನನ್ಗೆ ಅಲ್ಲಿವರೆಗೂ ದಯವಿಟ್ಟು ಸಮಯ ಕೊಡಿ, ಅಲ್ಲಿವರೆಗೂ ಯಾವ್ದೇ ಕಾರಣಕ್ಕೂ ನಮ್ ಗಾಡಿಗಳನ್ನ ನೀವು ಮಾರಾಟ ಮಾಡ್ಕೂಡ್ದು ಅಂತ ಹೇಳಿ ಒಂದು ಲೆಟರ್ನ ಬರ್ದು ಅವ್ರಿಗೊಂದು ಆ ಲೆಟರ್ ಒಂದ್ ಜೆರಾಕ್ಸ್ ಅನ್ನ ಮಾಡಿಸ್ಕೊಂಡು ಜೊತೆಲಿ ಹೋಗ್ಬೇಕು. ಹೋಗಿ ಆ ಲೆಟರ್ನ ಕೊಟ್ಟು ಹಣ ಮ್ಯಾನೇಜರ್ ಅಣ್ಣ ಇದಕ್ಕೊಂದ್ ಸೀಲು ಸೈನು ಹಾಕೋಣ ಅಂತ ಹಾಕಿಸ್ಕೊಂಡ್ ಬರ್ಬೇಕು. ಈಗ ನೀವು ದುಡ್ಡು ರೆಡಿ ಮಾಡ್ಕೊಂಡ್ರಿ, ಅವನಿಷ್ಟಲ್ಲ ಇಷ್ಟು ಅಂತ ಹೇಳ್ದ, ಸರಿ ಆಯ್ತು ಅದನ್ನು ಕಟ್ತೀನಿ ಅಂದ್ರಿ, ಇವತ್ ಬಾ ಅವತ್ ಬಾ ಅಂತ ನಾಟಕ ಆಡ್ತವ್ರೆ ಅಂದ್ರೆ ಅವರು ಒಂದ್ ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ನಿಮ್ಮ ಗಾಡಿನ ಕಿತ್ಕೊಂಡ್ ಬಂದಿರೋದಕ್ಕೆ 15 ದಿನ ಕಾಯ್ದು, 20 ದಿನ ಕಾಯ್ದು, ಕಸ್ಟಮರ್ ಬರ್ಲಿಲ್ಲ, ಹಂಗಾಗಿ ಈ ಗಾಡಿನ ನಾವು ಆಟೋ ಮಾಲ್ಗೆ ಹಾಕ್ತಾ ಇದೀವಿ ಅಂತ ಹೇಳಿ ನಿಮ್ ಗಾಡಿನ ಸೇಲ್ ಮಾಡೋದಕ್ ಹಾಕ್ತಾರೆ. ಇದು ಆ ಲೋಫರ್ ಮಕ್ಳು ಕೆಲ್ಸ.
ಸರಿನಾ?
ಹಾ.
ಅದಕ್ಕೆ ನೀವೇನ್ ಮಾಡ್ಬೇಕು, ಒಂದು ಲೆಟರ್ನ ಬರ್ದು ಒಂದು ಸೀಲ್ ಹಾಕ್ಸ್ಕೊಂಡು ಅದ್ರ ನೆಕ್ಸ್ಟ್ ಡೇಗೆ ಇಟ್ಕೊಂಡಿದ್ರೆ ಅವ್ರಿಂತ ಕಿತ್ತೋದ್ ಕೆಲಸ ಮಾಡಿದ್ರು ನೀವ್ ಅವಾಗ ಆ ಲೆಟರ್ ಸೈನ್ ಹಾಕಿರ್ತಾರಲ್ಲ, ಅವಾಗ ನೀವು ಕನ್ಸ್ಯೂಮರ್ ಕೋರ್ಟ್ ಹೋಗಿ ಕೇಸ್ ಹಾಕ್ಬೋದು ಬ್ಯಾಂಕ್ ಅವ್ರ ಮೇಲೆ.
ಹಾ. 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 ಹಾ, ಇನ್ನೊಂದು ಒಂದೇ ನಿಮಿಷ. ಅಲ್ಲಿ ಇವಾಗ JP ನಗರಕ್ಕೆ ಹೋಗಿದೆ, ಇದಕ್ಕೆ ವೆಗಸಿಟಿ ಮಾಲ್ ಹತ್ರ ಹೋಗಿದೆ ಅನ್ನಲ್ಲ, ಅಲ್ಲಿ ಮ್ಯಾನೇಜರ್ ಇಲ್ಲ, ಯಾರೋ ಒಬ್ಬ ಬರ್ತಾನೆ, ಅದು ದೊಡ್ಡದಾಗೆ ಐತೆ ಆಫೀಸು.
ಹ್ಮ್.
ಅಲ್ಲಿ ಯಾರು ರೆಸ್ಪಾನ್ಸು ಕರೆಕ್ಟ್ ಆಗಿ ಕೊಡಲ್ಲ. ಒಬ್ಬ ಕೇಳಿದ್ರೆ ಅವನ ಹತ್ರ ಹೋಗು ಅಂತ, ಇನ್ನೊಬ್ಬ ಕೇಳಿದ್ರೆ ಇವನ ಹತ್ರ ಹೋಗು ಅಂತ.
ನೋಡ್ರಿ, ಒಂದ್ ಹೇಳ್ತೇನೆ ಕೇಳ್ರಿ, ನೀವು ಇಲ್ಲೇನು ಫೈನಾನ್ಸ್ ವ್ಯವಹಾರಗಳು ಮಾಡ್ತೀರಾ, ಗಾಡಿಗಳ ಮೇಲೆ ಲೋನ್ ತಗೊಳ್ಳೋದು, ಇವೆಲ್ಲ ಅಪ್ ಟು ಡೇಟ್ ಕರೆಕ್ಟ್ ಆಗಿ ಹೋಗ್ತಾ ಇದ್ರೆ ಏನು ತೊಂದರೆ ಬರಲ್ಲ.
ಹಾ. ಹಾ. ಹಾ.
ಯಾವಾಗ ತೊಂದರೆ ಸಿಗಾಕೊಂತೀರಾ ಅಲ್ಲಿ ಆದಷ್ಟು ನಿಮ್ಮನ್ನ ಡಿಫಾಲ್ಟರ್ ಅಂತ ಮಾಡಿ
ಹಾ. ಹ್ಮ್.
ನಿಮ್ಗೆ ಆ ಗಾಡಿನ ಕೊಡದೇ ಇರುವಂತ ರೀತಿಲಿ ಅವ್ರುಗಳು ಲಾಭ ಮಾಡೋದಕ್ಕೆ ಒದ್ದಾಡ್ತಿರ್ತಾರೆ.
ಹ್ಮ್. ಹ್ಮ್.
ಹಂಗಾಗಿ ಅದೆಲ್ಲ ಇರ್ತವೆ ಅವರ ಒಳಗಡೆ ಮರ್ಮಗಳು.
ಹ್ಮ್.
ಅಲ್ಲಿ ಮ್ಯಾನೇಜರ್ ಯಾವನೋ, ಅಥವಾ ಇನ್ನೊಬ್ಬ ಯಾವನೋ, ಮತ್ತೊಬ್ಬ ಯಾವನೋ, ಇವೆಲ್ಲ ನಡೀತವೆ.
ಹ್ಮ್.
ನೀವ್ ಯಾವತ್ತೇ ಆಗ್ಲಿ ಹೇಳ್ದೇನ್ ಕೇಳಿ, ಗಾಡಿ ಸೀಸ್ ಆದಾಗ ಈ ಕೆಲಸ ಮಾಡ್ಬೇಕು. ಅದಕ್ಕೆ ಹೇಳೋದು, ಗ್ರೂಪ್ ಗಳಲ್ಲಿ ಇದ್ದಾಗ, ಈಗ ನೀವು ಗ್ರೂಪ್ ಅಲ್ಲಿ ಇದ್ದಿದ್ರೆ ಏನ್ ಮಾಡ್ತಿದ್ರಿ? ಸೋಮಣ್ಣ ಇವತ್ತು ಹಿಂಗ್ ಆಯ್ತು, ಏನ್ ಮಾಡ್ಬೇಕು ಸೋಮಣ್ಣ, ಹಿಂಗ್ ಆಗ್ಬಿಟ್ಟೈತೆ, ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಗ್ರೂಪ್ ಅಲ್ಲಿ ಕೇಳ್ತಿದ್ರಿ.
ಹ್ಮ್. ಹೌದು.
ಅವಾಗ ನಾನು ಏನ್ ಹೇಳಿವೆ, ಹಿಂಗೆಲ್ಲ ಹಿಂಗ್ ಮಾಡ್ಕೊಳಪ್ಪ ಅಂತ ಹೇಳಿವೆ ಅಲ್ವಾ?
ಹೌದಣ್ಣ.
ನಿಮ್ಗೆ ಈ ತರ ತಿಳಿಸ್ಕೊಟ್ರು ಬಂದು ಸಂಘಟನೆಗಳಲ್ಲಿ ಇರಲ್ಲ. ನಮ್ಗೆ ಎಷ್ಟು ಫೋನ್ ಕಾಲ್ ಬರ್ತವೆ ನನ್ಗೆ ಅಂದ್ರೆ,
ನಾನು ಮಧ್ಯಾಹ್ನದಿಂದ ಟ್ರೈ ಮಾಡ್ತಾ ಇದ್ದೆ ನಿಮ್ಗೆ, ಬರೀ ಬಿಸಿ ಬಿಸಿ ಅನ್ನೋದೇ ಗೊತ್ತಾಯ್ತು.
ಈ ಫೋನ್ ಕಾಲ್ ಅಟೆಂಡ್ ಮಾಡೋದಕ್ಕೆ ಒಂದೊಂದು ಫೋನ್ ಕಾಲ್ಗೆ 200-200 ರೂಪಾಯಿ ಅಂತ ದುಡ್ಡು ಇಸ್ಕೊಂಡ್ಬಿಟ್ರು ನನ್ಗೆ ಒಂದ್ ದಿನಕ್ಕೆ ಕಮ್ಮಿ ಅಂದ್ರು ಒಂದ್ 5-6 ಸಾವಿರ ರೂಪಾಯಿ ದುಡ್ಡು ಆಗೋಯ್ತದೆ. ಎಷ್ಟ್ ಜನಕ್ಕೆ ಅಂತ ನಾವೇನು ಅಂತ ಹೇಳ್ಬೋದ ಹೇಳ್ರಿ.
ಅದಕ್ಕೆ ಮುಂದಿನ
ಅದಕ್ಕೇನೆ ಕಣ್ರಿ, ಗ್ರೂಪ್ ಗಳಲ್ಲಿ ಇರ್ಬೇಕು, ಬಂದು ಸಂಘಟನೆ ಗ್ರೂಪ್ ಗಳಲ್ಲಿ ಒಂದ್ ಟೆಲಿಗ್ರಾಮ್ ಕ್ರಿಯೇಟ್ ಮಾಡ್ಕೊಂಡ್ ಇರ್ಬೇಕು. ಏನೇ ಸಮಸ್ಯೆ ಇದ್ರು, ಏನೇ ಡೌಟ್ ಇದ್ರು ಗ್ರೂಪ್ ಅಲ್ಲಿ ಅಪ್ಡೇಟ್.
ಅಣ್ಣ, ನಂದಿನಿ ಲೇಔಟ್ ಅಲ್ಲಿ ಎಲ್ಲಿ ಬರ್ಬೇಕಣ್ಣ ಆಫೀಸ್ ಹತ್ರ?
ಅಣ್ಣ, ನಮ್ಮ ಮೊನ್ನೆ ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಹಾಕಿದೀನಿ, ಯೂಟ್ಯೂಬ್ ಅಲ್ಲಿ ಹಾಕಿದೀನಿ.
ಇಲ್ಲ, ನೀವು ಮೊನ್ನೆ ಒಬ್ಬ ಹುಡುಗನ್ಗೆ ಕಾರಲ್ಲಿ ಕುತ್ಕೊಂಡು ತೋರ್ಸಿದ್ರಲ್ಲ ಈ ತರ ಇದ್ ಮಾಡ್ಬೇಕು ಅಂತ.
ಹಾ ಹೌದು. ನೀನ್ ಹೆಂಗಣ ತೋರಿಸ್ಬೇಕು ಹೇಳಣ್ಣ? ನಾನ್ ಫೋನ್ ಮಾಡ್ದವ್ರಿಗೆಲ್ಲ ಹೇಳ್ಕೊಂಡ್ ಕೂತ್ಕೊಳಕ್ ಆಯ್ತದೇನಣ್ಣ? ಹ್ಮ್ ಹ್ಮ್ ಬರ್ಬೇಕಣ್ಣ.
ಸರಿ ಅಣ್ಣ, ನಾನೇ ಹುಡುಕ ಬರ್ತೀನಿ. ಇವಾಗ ಮುಂದಿನ ಪ್ರೊಸೀಜರ್ ಹೆಂಗ್ ಮಾಡ್ಬೇಕಣ್ಣ ಇದು?
ಹಾ,
ಮುಂದೆ ಇದು ಇವಾಗ ಏನ್ ಮಾಡ್ಬೇಕು ನಾನು ಇವಾಗ?
ನೀವ್ ಒಂದ್ ಲೆಟರ್ ಬರ್ದ್ಬಿಟ್ಟು ಅವ್ನ್ ಯಾವನಾರು ಇರ್ಲಿ, ಅಲ್ಲಿ ಹೋಗ್ಬಿಟ್ಟು ಬ್ಯಾಂಕ್ ಅಲ್ಲಿ ಸೀಲ್ ಹಾಸ್ಕೊಂಡ್ ಬರ್ರಿ.
ಬ್ಯಾಂಕ್ ಅದು ಏನು ಬಜಾಜ್ ಆಟೋ ಕ್ರೆಡಿಟ್ ಅಂತ ಐತೆ, ಅಲ್ಲಿ ಯಾರು ಸರಿಯಾಗಿ ರೆಸ್ಪಾನ್ಸ್.
ನಿಮ್ ಸರಿಯಾಗಿ ರೆಸ್ಪಾನ್ಸೇ ಮಾಡ್ತಿಲ್ಲ ಅಂದ್ರೆ ಯಾವ ನಿಮ್ಮ ಮತ್ ನಿಮ್ ಗಾಡಿ ಯಾವ ಸ್ಟೇಜ್ ಅಲ್ಲಿ ಐತೆ, ಯಾರ ಹ್ಯಾಂಡ್ ಓವರ್ ಅಲ್ಲಿ ಐತೆ, ಅದನ್ನ ಫಸ್ಟ್ ತಿಳ್ಕೊಬೇಕು ನೀವು.
ಅಣ್ಣ, ಅದು ಶ್ರೀ ಯಾವ್ದೋ ಒಂದು ಕಂಪ್ನಿ ಹೆಸರಲ್ಲಿ ಐತೆ, ಶ್ರೀ ಅರ್ಥ ಏಜೆನ್ಸಿ ಅಂತ.
ಅಲ್ಲಿ ಯಾವ ಮ್ಯಾನೇಜರ್ ಇಲ್ಲ, ಸ್ಟಾಫ್ ಇಲ್ಲ. ಇಲ್ಲಿ ನಮ್ಗೆ ತಿಂಗಳ ತಿಂಗಳ ನಿಮ್ದು EMI ಕಟ್ಟಿ ಅಂತ ಫೋನ್ ಮಾಡ್ತಾರಲ್ಲ ಒಬ್ಬ ಇಲ್ಲಿ ಮ್ಯಾನೇಜರು, ಅವನ್ ಕೈಲಿ ಹಾಕ್ಸಿದ್ರೆ ಆಗುತ್ತಾ?
ಇಲ್ಲ, ನೀವು ಅವನನ್ ಕೇಳಿ, ನನಗೆ ಯಾರೋ ಹೋಗಿ ಭೇಟಿ ಮಾಡ್ಬೇಕು ಅಂತ ಅವ್ರು ಗೊತ್ತಿರ್ತದೆ ಇದು ಯಾರ ಹ್ಯಾಂಡ್ ಓವರ್ ಅಲ್ಲಿ ಇರುತ್ತೆ ಅಂತ.
ಅಣ್ಣ ಒಂದೇ ನಿಮಿಷ, ಇಲ್ಲ ಕಾನ್ಕಲ್ ಹಾಕತ್ತೀನಿ, ಕೇಳ್ತೀರಾ? ಒಂದ್ ಸ್ವಲ್ಪ ಮಾತಾಡ್ತೀರಾ?
ಕೊಡ್ರಿ, ಹಾಕಿ ಹಾಕಿ ಹಾಕಿ.
ಒಂದೇ ನಿಮಿಷ, ಬೇಜಾರ್ ಮಾಡ್ಕೊಬೇಡಿ ಅಣ್ಣ, ಒಂದೇ ನಿಮಿಷ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold. Please stay on the line.
ಅಣ್ಣ, ಫೋನ್ ಎತ್ತುತ್ತಾ ಇಲ್ಲ. ಇವಾಗ ನಾನು ಗಾಡಿ ತಗೊಂಡಿದ್ದು ಫಸ್ಟ್ ಟೈಮ್ ನಾನು. ಇವಾಗ ಜನವರಿ ತಿಂಗಳಲ್ಲಿ ತಗೊಂಡಿದ್ದು ಮೊದಲನೇ ಗಾಡಿ ಇದು.
ನೋಡ್ರಿ, ನಾನೊಂದ್ ಮಾತು ಹೇಳ್ತೀನಿ ಕೇಳ್ರಿ. ಮನುಷ್ಯ ಹುಟ್ದಾಗ್ಲೇನೆ ಎಲ್ಲಾ ಕಲ್ತ್ಕೊಂಡ್ ಬಂದ್ಬಿಡಲ್ಲ. ಈಗ ಒಬ್ಬೊಬ್ರಿಗೆ ಒಂದೊಂದ್ ರಂಗದಲ್ಲಿ ವಿದ್ಯೆ ಗೊತ್ತಿರ್ತದೆ ನೋಡು. ನಮ್ಗೆ ಈ ಡ್ರೈವಿಂಗ್ ಫೀಲ್ಡು, ಈ ಡ್ರೈವರ್ ಫೀಲ್ಡು, ಆಮೇಲೆ ನಡೀತಿರೋ ವ್ಯವಸ್ಥೆ ಫೀಲ್ಡು, ಇಂಥದನ್ನೆಲ್ಲ ನೋಡಿದಾಗ ನಮ್ಗೆ ಇದ್ರಲ್ಲಿ ಏನೇನ್ ಮಾಡ್ಬೇಕು ಅನ್ನೋದು ನಮ್ಗೊಂದ್ ಅನುಭವ ಇದೆ. ನಾನು ಇದನ್ ಬಿಟ್ಬಿಟ್ಟು ನಂಗೆ ರಿಯಲ್ ಎಸ್ಟೇಟ್ ಬಗ್ಗೆ ಹೋಗು ಅಂದ್ರೆ ನಂಗೆ ಅದ್ರಲ್ಲಿ ಗಾಳಿಗಂಧನೂ ಗೊತ್ತಿಲ್ಲ. ಹಂಗೆ ಯಾರ್ಗ್ ಯಾವ ವಿಚಾರದಲ್ಲಿ ಗಂಧ ಇರ್ತದೆ ಅಂತದ್ ಅವಶ್ಯಕತೆ ನಮ್ಗಿದೆ ಅಂದಾಗ ಅಂತವ್ರ ಟೀಮ್ ವರ್ಕ್ ಅಲ್ಲಿ ನಾವ್ ಇದ್ಬಿಡ್ಬೇಕು. ಅವಾಗ ನಮ್ಗ್ ಗೊತ್ತಿರ್ಲಿ ಗೊತ್ತಿಲ್ದೆ ಹೋಗ್ಲಿ, ಗ್ರೂಪ್ ಅಲ್ಲಿ ಏನ್ ಬಾಯ್ ದೇವ್ರು ಬಾಯ್ ಕೊಟ್ಟವನೆ, ಕಣ್ ಕೊಟ್ಟವನೆ, ಕಿವಿ ಕೊಟ್ಟವನೆ, ಕೇಳೋದ್ರಲ್ಲಿ ಏನ್ ಬಾಯ್ ಬಿದ್ದೋಗ್ಬಿಡ್ತದ? ಏನಿಲ್ಲ ಸರ್, ನಾನು ಹಿಂಗ ಏನೋ ಮಾಡ್ಬೇಕು ಅಂತಿದ್ದೀನಿ, ಇದನ್ ಯಾವ ತರ ಮಾಡಿದ್ರೆ ಯಾವ ತರ ಬೆಸ್ಟ್, ಹೆಂಗ್ ಮಾಡ್ಬೋದು, ಒಂದ್ ಐಡಿಯಾ ಕೊಡಿ ಅಂತ ಒಂದ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಕೊಟ್ರೆ ಅಲ್ಲೂ ಸಾವಿರಾರು ಜನ ಇರ್ತಾರೆ ಗ್ರೂಪ್ ಅಲ್ಲಿ. ನೀವು ಕೊಟ್ಟಂತ ಅಪ್ಡೇಟ್ ನಾಲ್ಕ್ ಜನಕ್ಕೆ, ನಾಲ್ಕ್ ಜನ ಪ್ರಶ್ನೆನೂ ಕೂಡ ಆಗಿರ್ತದೆ. ಅದಕ್ ನಾವು ಉತ್ತರ ಕೊಟ್ರೆ ನಾಲ್ಕ್ ಜನಕ್ಕೆ ಉತ್ತರನೂ ಸಿಗಲ್ವಾ?
ಹೌದಣ್ಣ.
ಯಾವತ್ತು ನಮ್ ಜನ ಇರೋ ಅಂತದನ್ನ ಯುಟಿಲೈಸ್ ಮಾಡ್ಕೊಳಲ್ಲ. ಅಯ್ಯೋ ಕೇಳಿದ್ರೆ ಏನ್ ಅನ್ಕೊಂಡ್ಬಿಡ್ತಾರೋ, ಹೆಂಗ್ ಅನ್ಕೊಂಡ್ಬಿಡ್ತಾರೋ ಅನ್ಕೊಂಡ್ ಮುಜುಗರ ಪಟ್ಕೊಂಡಿರ್ತೀರಾ. ನಿಮ್ ಸಮಸ್ಯೆಗೆ ನೀವೇ ಹಗ್ಗ ಬಿಗುತ್ಕೊಂತ ಇರ್ತೀರಾ ಅಷ್ಟೇ.
ಹಂಗಾಗಿ ಅಣ್ಣ ನಾವ್ ಹಿಂಗೆ ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಅವ್ನ್ ಸೀಸಿಂಗ್ ಯಾವ್ದೋ ಡೂಪ್ಲಿಕೇಟ್ ಲೆಟರ್, ಅದು ಒರಿಜಿನಲ್ ಲೆಟರ್ ಅಂತ ಅದೂ ಗೊತ್ತಿಲ್ಲ ನನಗೆ. ಯಾವ್ದೋ ಒಂದ್ ಲೆಟರ್ ತೋರಿಸ್ತಾ ಗಾಡಿ ಎತ್ಕೊಂಡು ಹೋದ.
ಹಂಗೆಲ್ಲ ಗಾಡಿ ಎತ್ಕೊಂಡು ಹೋಗಕ್ ಬರಲ್ಲ, ನೀವು ಕೊಟ್ಬಿಡಿ. ಅದೇ ಹೇಳಲ್ವಾ, ನೀವೆಲ್ಲ ಏನು ಅಂದ್ರೆ ಸಂಘಟನೆಗಳಲ್ಲಿ ಇರಲ್ಲ, ಅದೇ ದೊಡ್ಡ ಸಮಸ್ಯೆ. ಸಮಸ್ಯೆ ಆದಾಗ ಅದು ಎಲ್ಲ ಮೀರೋದ್ಮೇಲೆ ಫೋನ್ ಮಾಡ್ತೀರಾ, ಹಿಂಗಾಗೈತೆ ಹಂಗಾಗೈತೆ ಅಂತೀರಾ. ನಾವು ಈಗ ಫೋನಲ್ಲಿ ಮಾತಾಡೋಣ ಅಂದ್ರೆ ಫೋನಲ್ಲೆಲ್ಲ ಅವೆಲ್ಲ ಅಷ್ಟು ನೀಟಾಗಿ ರಿಸಲ್ಟ್ ತೆಗಿಯಕ್ಕೂ ಆಗಲ್ಲ.
ಹೌದು.
ಪ್ರಾಕ್ಟಿಕಲ್ ಆಗಿ ತೆಗಿಯೋ ರಿಸಲ್ಟೇ ಬೇರೆ, ಫೋನಲ್ಲಿ ತೆಗಿಯೋ ರಿಸಲ್ಟೇ ಬೇರೆ.
ಹ್ಮ್. ಹೌದು. ಅಣ್ಣ, ಇವಾಗ ನೀನು ಏನ್ ಮಾಡ್ಬೇಕು ಅಂತ ಹೇಳಿದ್ರು ನಾನು ಅದು ಮುಂದಕ್ಕೆ
ನಾವು ಎಷ್ಟು ಅಂತ ಈ drivers ಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೆಲ್ಲ ಹೇಳ್ತೀವಿ, ಇನ್ ಹೆಂಗ್ ಹೇಳ್ಬೇಕು ಹೇಳ್ರಿ. ನಾವು ನಮ್ಗ್ ಅದ್ ಬಿಟ್ರೆ ಇನ್ ಯಾವ್ದು ಬೇರೆ ಜಾಗನೇ ಇಲ್ಲ ಹೇಳಕ್ಕೆ. ಈಗ ಇತ್ತೀಚೆಗೆ ಯೂಟ್ಯೂಬ್ ಅಲ್ಲಿ ಆಡಿಯೋಗಳು ಹಾಕಕ್ ಶುರು ಮಾಡಿದೀನಿ.
ಹ್ಮ್.
ಏನಿಲ್ಲ, ನೀವು ಅವ್ನ್ ಯಾರು ನಿಮ್ಮ ಈಗ EMI ಕಟ್ಸ್ಕೊಂತಿದ್ದಾನಲ್ಲ ಅವನಿಗೆ ಫೋನ್ ಮಾಡಿ ನೈಸಾಗಿ ಕೇಳ್ಕೊಳ್ಳಿ, ಅಣ್ಣ ಇವಾಗ ನನ್ ಕೇಸು ಯಾರ ಹ್ಯಾಂಡ್ ಓವರ್ ಅಲ್ಲಿ ಐತೆ, ನನ್ ಯಾರನ್ನು ಹೋಗಿ ಭೇಟಿ ಮಾಡಿದ್ರೆ ಈಗ ಅವನ ಅದಕ್ಕೆ ನಂಗೆ ರಿಯಾಕ್ಟ್ ಮಾಡ್ತಾನೆ, ದಯವಿಟ್ಟು ಅದನ್ನ ತಿಳ್ಕೊಂಡು ನನ್ಗೆ ಹೇಳೋಣ ಅಂತ ಹೇಳಿ ಅವನೇ ಹೇಳ್ತಾನೆ ನಿಮ್ಗೆ ಇಂಥವ್ರನ್ನೇ ಹೋಗಿ ಭೇಟಿ ಮಾಡು ಅಂತ.
ಹ್ಮ್. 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 ಹಾ ಸರಿ. ಹ್ಮ್. ಹ್ಮ್. ಹ್ಮ್.
ಅವಾಗ ಅವನ್ನ ಹಿಡ್ಕೊಂಡು, ಸರ್ ದಯವಿಟ್ಟು ನೋಡಿ ನನ್ ಗಾಡಿನ
ಹ್ಮ್.
ಆಟೋ ಮಾಲ್ಗೆ ಹಾಕ್ಬೇಡಿ ಸೇಲ್ ಮಾಡೋದಕ್ಕೆ, ನನ್ನ ಹತ್ರ ದುಡ್ಡು ರೆಡಿ ಇದೆ, ದಯವಿಟ್ಟು ಅದನ್ನ ತಗೊಂಡು ನನ್ ಗಾಡಿ ಏನಿದೆ ರಿಲೀಸ್ ಮಾಡ್ಕೊಂತೀನಿ, ರಿಲೀಸಿಂಗ್ ಲೆಟರ್ ಕೊಡಿ ಅಂತ ಕೇಳಿ.
ಹ್ಮ್. ಹ್ಮ್. ಹ್ಮ್.
ಅವಾಗ ಅವನ ಆತ್ಮದಲ್ಲಿ ಏನಿರುತ್ತೆ ಆಚೆ ಬರ್ತದೆ.
ಹ್ಮ್.
ಅವನೇನಾದ್ರೂ ಡಬಲ್ ಗೇಮ್ ಆಟ ಆಡ್ದ ಅನ್ನೋದು ನಿಮ್ಗೆ ಅಲ್ಲಿ ಕಂಡು ಬಂತು ಅಂದ್ರೆ ಅವಾಗ ನುಗ್ಬೋದು ಬ್ಯಾಂಕ್ಗೆ, ನುಗ್ಗಿ ಇವ್ನ ಈ ಕೆಲಸ ಮಾಡ್ತಾವನೆ ಅಂತ ಹೇಳಿ ಆಮೇಲೆ ಲೀಗಲ್ ಪ್ರೊಸೀಜರ್ ಏನಿರುತ್ತೆ ಅದನ್ನ ನಾವು ಮಾಡ್ಬೋದು.
ಹ್ಮ್. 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 ಹ್ಮ್.
ತುಂಬಾ ಜನ drivers ಗಳಿಗೆ ಗಾಡಿ ಸೀಸ್ ಆಗೋಯ್ತು, ದುಡ್ಡು ಅಂಬರ್ಸ್ಕೊಂಡ್ ಹೋಗೋಣ ಬಿಡು ಅಂತ ಎಲ್ಲ ಅಂಬರ್ಸ್ಕೊಂಡ್ ಹೋಯ್ತಾರೆ.
ಹ್ಮ್. ನಾವ್ ಅದೇ ಅಣ್ಣ ಒಂದ್ ವಾರದಿಂದ ಅದೇ ಕೆಲಸ ಮಾಡ್ತೀವಿ.
ಅಷ್ಟ್ರೊಳಗಡೆ ಏನ್ ಮಾಡ್ಬೇಕು ಆ ಕೆಲಸ ಮಾಡಿರಲ್ಲ, ಅಂಬರ್ಸ್ತಾ ಇರ್ತಾರೆ.
ಹ್ಮ್.
ಅಷ್ಟ್ರಲ್ಲಿ ಆ ನನ್ ಮಕ್ಳು ಏನ್ ಮಾಡ್ತಾರೆ, ತಗೊಂಡೋಗಿ ಆಟೋ ಮಾಲ್ಗೆ ಹಾಕ್ಬಿಡ್ತಾರೆ.
ಹ್ಮ್. ಈಗ ಆಲ್ರೆಡಿ ಅವಾಗ್ಲೇ ಪಟ್ಟಣಗೆರೆ ಶೆಡ್ಡಲ್ಲಿ ಐತಣ್ಣ ಗಾಡಿ, ನೋಡ್ಕೊ ಬಂದೆ.
ಆಟೋ ಮಾಲ್ಗೆ ಹಾಕಿದ್ರೆ ಆ ಪಟ್ಟಣಗೆರೆ ಶೆಡ್ ಅಲ್ಲಿ ಇದ್ರೆ ಒಳ್ಳೇದೇ.
ಹ್ಮ್.
ಅಲ್ಲಿಂದ ಅವ್ರದ್ದು ಮಾರಾಟ ಮಾಡೋ ಜಾಗಗಳಿರ್ತವೆ ಶೆಡ್ಗಳು, ಅಲ್ಲಿ ಕಳಿಸ್ಬಿಟ್ರೆ ಮುಗೀತು.
ಹ್ಮ್. ಅದು ಇವರು ಡಬಲ್ ಅದೇ ಈ ತರ ಒಂದ್ 15 ದಿನ 20 ದಿನ ತೊಳೆದ್ಬಿಟ್ಟು ಆಮೇಲೆ ಗಾಡಿ ಹಾಕೊಂಡು ಮಾರಾಟ.
ಹಂಗೆ ಮಾಡೋದು ಅವ್ರೆಲ್ಲ. ನನ್ ಮಕ್ಳು ಗಿಮಿಕ್ ಅವೆಲ್ಲ.
ಅದೇ ಶನಿವಾರ ಫೋನ್ ಮಾಡಿದ್ರೆ ಸೋಮವಾರ ಬಾ ಅಂದ್ರು. ಸೋಮವಾರ ಹೋದೆ, ನಾಳೆ ದುಡ್ಡು ಅಡ್ಜಸ್ಟ್ ಮಾಡ್ಕೊ ಬಾ ಅಂದ್ರು. ಇವತ್ತು ಹೋದೆ, ಶುಕ್ರವಾರ ಬಾ ಅಂದ್ರು.
ಒಂದ್ 15-20 ದಿನ ಹಿಂಗೆ ಆಟ ಆಡಿಸ್ಬಿಟ್ಟು ಬರ್ಲಿಲ್ಲ, ನಾವ್ ಅದನ್ನ ಆಟೋ ಮಲ್ಗ್ ಹಾಕಿದೀವಿ ಅಂತ ಸೇಲ್ ಮಾಡ್ಬಿಡ್ತಾರೆ.
ಹಾ. ಸರಿ ಅಣ್ಣ.
ಅವಾಗ ಹ್ಮ್
ಹ್ಮ್. ಅದೇ ಇವ್ರ ಹತ್ರ ಇವಾಗ ಇದು ತಿಂಗಳ ತಿಂಗಳ ಫೋನ್ ಮಾಡ್ತಾನಲ್ಲ, EMI ಕಟ್ಟ ಅಂತ, ಅವ್ನು ಫೋನ್ ಮಾಡಿ ಕೇಳ್ಕೊತೀನಿ, ಯಾರು ಯಾವ ಏಜೆನ್ಸಿ ಅಂಡರ್ ಅಲ್ಲಿ ಐತೆ ಆ ಮ್ಯಾನೇಜರ್ ನಂಬರ್ ಕೊಡಿ ಅಂತ ಕೇಳ್ಬೇಕಾ?
ಹ್ಮ್ ನಾನ್ ಕರೆಕ್ಟ್ ಆಗಿ ಈಗ ಯಾರನ್ನ ಹೋಗಿ ಭೇಟಿ ಮಾಡ್ಬೇಕು, ಯಾರ್ ನನ್ ಕೇಸು ಯಾರ ಹ್ಯಾಂಡ್ ಓವರ್ ಅಲ್ಲಿ ಐತೆ, ಅವನ್ನೇ ಕೊಡ್ಬೇಕು ನೀನು ಅಂತ ಹೇಳಿ ಈಸ್ಕೊಬೇಕು.
ಹಾ. ಹ್ಮ್, ಸರಿ ಅಣ್ಣ, ಆಯ್ತು.
ಓಕೆ.
ಅಣ್ಣ, ಆದ್ರೆ ಬರ್ತೀನಿ ಅಣ್ಣ ನಾಳೆ ಆಫೀಸ್ ಹತ್ರ.
ನೋಡ್ರಿ, ನಾವು ತಿಳ್ಸೋದ್ ನಮ್ ಕರ್ತವ್ಯ ತಿಳಿಸ್ತೀವಿ, ಬರೋದು ಬಿಡೋದು ನಿಮಗ್ ಬಿಟ್ಟಿದ್ದು.
ಇಲ್ಲ ಇಲ್ಲ, ಅದು ಇದೆಲ್ಲ ಇಲ್ಲ ಇಲ್ಲ ಮಾಡು, ಇದೆಲ್ಲ ಮುಗಿಸ್ಬಿಟ್ಟು ಬರ್ತೀನಿ ಡೈರೆಕ್ಟ್ ಆಗಿ.
ಎಲ್ಲ ನಾನು ಜೀವನದಲ್ಲಿ ಎಲ್ಲಾರ್ನು ನೋಡ್ಬಿಟ್ಟಿದೀನಿ. ನಾನು ಅದಕ್ಕೇನೆ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ. ನಿಮ್ಮಂತವ್ರ ಹತ್ರ ಮಾತಾಡಿದ್ನೆಲ್ಲ ತಗೊಂಡೋಗಿ FBಗೋ ಇದಕ್ಕೋ ಹಾಕ್ತೀನಿ.
ಹ್ಮ್.
ಕೇಳ್ಕೊಂಡವ್ರು ಇಷ್ಟ ಇದ್ದವ್ರು ಹುಡುಕ ಬಂದು ಗ್ರೂಪ್ ಅಲ್ಲಿ ಸೇರ್ಕೊಂಡ್ರೆ ಸೇರ್ಕೊಂಬೋದು, ಇಲ್ವಾ ಈ ಕಿವಿಲ್ ಕೇಳ್ಕೊಂಡ್ ಆ ಕಿವಿಲ್ ಬಿಟ್ಕೊಂಡು.
ಅಣ್ಣ, ಇದ್ರಲ್ಲಿ ಫಾಲೋ ಮಾಡ್ತೀನಿ. ಇನ್ನೊಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಹೆಂಗಣ್ಣ ಫಾಲೋ ಮಾಡೋದು?
ಇಲ್ಲ ನಾವು ವಾಟ್ಸಾಪ್ ಇಲ್ಲ ನಮ್ದು, ಟೆಲಿಗ್ರಾಮ್.
ಹಾ, ಅದೇ ಟೆಲಿಗ್ರಾಮ್, ಅದೇ ಹೇಳಿದ್ರಿ ಇದು ಒಂದು ವಿಡಿಯೋದಲ್ಲಿ
ಟೆಲಿಗ್ರಾಮ್ ಗ್ರೂಪ್, ವಾಟ್ಸಾಪ್
ನಾನು ಟ್ರೈ ಮಾಡಿದೆ, ಅದ್ ಹೆಂಗೆ ನಿಮ್ ನಂಬರ್ ಹಾಕ್ಬಿಟ್ಟು ಗೊತ್ತಾಗ್ಲಿಲ್ಲ ಹಂಗೆ ಅಂತ.
ಎಲ್ಲ ಗೊತ್ತಾಯ್ತದೆ, ಅದೇನ್ ದೊಡ್ಡ ವಿದ್ಯೆ ಅಲ್ಲ. ನಾವ್ ಹಾಕ್ತಿವಿ ಅಷ್ಟೇ, ಬರ್ಬೇಕು ಜನ ಸೇರ್ಕೊಂಡ್ರೆ.
ಇಲ್ಲ, ಅದು ಲಿಂಕ್ ಹೋಗುತ್ತೆ ಫೇಸ್ಬುಕ್ ಅಲ್ಲಿ. ಹ್ಮ್.
ಅವಾಗ ನಮ್ಗೇನ್ ಬೇಡ, ನಾವೇನ್ ಅವ್ರನ್ನ ಕರ್ಕೊಂಡೋಗಿ ಹೋರಾಟ ಮಾಡೋದು ಇನ್ನೊಂದ್ ಮಾಡೋದು ಅದಿಲ್ಲ. ಯಾಕೆ ನಮ್ಗೆ ಗೊತ್ತಾಗ್ಬಿಡೈತೆ ಸಮಾಜದ ಕೆಟ್ಟ ವ್ಯವಸ್ಥೆ. ಜಸ್ಟ್ ಅವ್ನ್ಗೇನ್ ಸಮಸ್ಯೆ ಐತೆ, ಅಟ್ಲೀಸ್ಟ್ ಅವ್ನ್ ಸಮಸ್ಯೆಗಾದ್ರೂ ನಿವಾರಣೆಗೆ ಇರ್ಬೇಕಲ್ಲ. ಬೆಳಗ್ಗೆಯಿಂದ ಹೊಸಿಗೆ ಫೋನ್ ಅಲ್ಲ.
ಅದಕ್ಕೆ ಇವಾಗ ನಂಗೆ ತೊಂದ್ರೆ ಐತೆ ಅಂದ್ಬಿಟ್ಟು ಇವಾಗ ನಾನು ನಿಮ್ಗೆ
ನಾನ್ ಹೇಳಲ್ವನ್ರಿ, ನನ್ಗೇನೆ ಬೇಜಾರಾಗ್ಬಿಟ್ಟಿದೆ. CMಗೂ ಅಷ್ಟ್ ಫೋನ್ ಬರ್ತದ ಬರೋವ, ನಮ್ಗ ಹಂಗ್ ಬರ್ತಾವೆ, ಏನ್ ಮಾಡೋಣ ಹೇಳ್ರಿ.
ಒಳ್ಳೆ ಕೆಲಸ ಮಾಡ್ದಾಗೆಲ್ಲ ಆಗುತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ ಹಾಕ್ಬಿಟ್ಟಿದೀವಲ್ಲ, ನಂಬರ್ ಸೇವ್ ಮಾಡ್ಕೊಳಕ್ ಹೋಗಿ ಮಿಸ್ ಕಾಲ್ ಹೊಡೆದಿರ್ತಾರೆ.
ಹ್ಮ್.
ಆ ಮಿಸ್ ಕಾಲ್ ಬಂದಿರ್ತದಲ್ಲ ಅಂತ ಫೋನ್ ಮಾಡಿದ್ರೆ, ಅಣ್ಣ ಸೇವ್ ಮಾಡ್ಕೊಳಕ್ ಹೋಗಿ ಬಂದ್ಬಿಟ್ಟೈತಣ್ಣ ಅಂತಾರೆ.
ಹ್ಮ್.
ಈ ಏನೇನೋ ರೀಸನ್ಗಳು ಇರ್ತವೆ, ಇನ್ನೇನೋ ಸಮಸ್ಯೆ ಹೇಳ್ತಾರೆ. ನಮ್ಗೆ ಗ್ರೂಪ್ಗಳಲ್ಲಿ ಬಂದಿರ್ದೆ ನಮಗ್ ಫೋನ್ಗಳು ಮಾಡ್ತಾರಲ್ಲ, ನಮ್ಗೆ ಅದೇ ಬೇಜಾರಲ್ಲ.
ಇದು ಟೆಲಿಗ್ರಾಮ್ ಅಲ್ಲಿ ಅದೇ ಇದು ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಂತ ನೋಡಿಬೇಕಣ್ಣ.
ಇಲ್ಲ ಅಣ್ಣ, ನಿನ್ ನಂಬರ್ ಸೇವ್ ಮಾಡ್ಕೊಂಡ್ರೆ ಏನ್ ಹೆಸರು ಕೊಟ್ಟಿರ್ತೀಯ ಆ ಹೆಸರು ಹೊಡೆದ್ರೆ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ.
ಅದೇ ಇವಾಗ ನಾನು KRCP ಅಂತ ತುಂಬಾ.
ಹಂಗ್ ಹೊಡೆದ್ರೆ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ. ವಾಟ್ಸಾಪ್ ಅಲ್ಲಿ ನಂಬರ್ ಹೊಡಿಬೇಕು, ಟೆಲಿಗ್ರಾಮ್ ಅಲ್ಲಿ ಹೆಸರು ಹೊಡಿಬೇಕು. ನೀವ್ ಏನ್ ಸೇವ್ ಮಾಡ್ಕೊಂಡಿರ್ತೀರಾ ನಂಬರ್ಗೆ ಆ ಹೆಸರು ಹೊಡೆದ್ರೆ ನಂಬರ್ ಬರುತ್ತೆ.
ಸರಿ ಸರಿ.
ಅವಾಗ ಅದ್ರಲ್ಲಿ ಮೆಸೇಜ್. ನಾವೇನು ಗೊತ್ತೇನ್ರಿ ಟೆಲಿಗ್ರಾಮ್ ಬಳಸಿ ಅಂತ ಹೇಳೋದು.
ಹ್ಮ್.
ಟೆಲಿಗ್ರಾಮ್ ಅಲ್ಲಿ ನೀವ್ ಏನೇ ವಿಚಾರಗಳು ಹಾಕಿರಿ, ಅದು 10 ವರ್ಷ ಆದ್ರೂ ಅಲ್ಲೇ ಬಿದ್ದಿರ್ತವೆ.
ವಾಟ್ಸಪ್ ಅಲ್ಲಿ ಹಂಗಲ್ಲ, ಕ್ಲಿಯರ್ ಆಗ್ಬಿಡ್ತವೆ. ಆಮೇಲೆ ವಾಟ್ಸಪ್ ಹ್ಯಾಕ್ ಮಾಡ್ತಾರೆ, ಟೆಲಿಗ್ರಾಮ್ ಹ್ಯಾಕ್ ಮಾಡಕ್ ಆಗಲ್ಲ ಅಷ್ಟ್ ಸುಲಭವಾಗಿ.
ಹ್ಮ್ ಹ್ಮ್. ಸರಿ ಅಣ್ಣ, ಆಯ್ತು, ನಾಳೆ ತಿಳ್ಕೊಂಡ ಬರ್ತೀನಿ ಅಣ್ಣ ಆಫೀಸ್ ಹತ್ರ.
ಅದೇ ನಾನು ಹೇಳೋದಲ್ಲ, ಬರೋದು ಬಿಡೋದು ನಿಮಗ್ ಬಿಟ್ಟಿದ್ದು.
ಇಲ್ಲ ಇಲ್ಲ, ಬರ್ತೀನಿ ಬರ್ತೀನಿ.
ಅಷ್ಟೇ. ಓಕೆ.
ಬರ್ತೀನಿ ಬರ್ತೀನಿ ಅಣ್ಣ, thanks ಅಣ್ಣ.
ಓಕೆ.